ಬೇರೆ ಅಪಾರ್ಥ ಕಲ್ಪಿಸುವ ರೀತಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಈಶ್ವರಪ್ಪ ಹೇಳಿರುವಂತಹ ದೇಶದ್ರೋಹಿಗಳಿಗೆ ಗುಂಡಿಗೆ ಕೊಲ್ಲುವಂತ ಒಂದು ಕಾನೂನು ತನ್ನಿ ಅಂತ ಹೇಳಿರುವಂತಹ ಅದರಿಂದ ಇವತ್ತೇನು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಅಪಾರ್ಥಗಳು ನಡೀತಾ ಇದೆ ಅವ್ರು ಹೇಳೋದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ ಹೆಗಲು ಮುಟ್ಟು ನೋಡಿಕೊಂಡ ರೀತಿಯಲ್ಲಿ ಅಪಾರ್ಥ ಕಲ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದರಲ್ಲಿ ಏನು ಅರ್ಥ ಇಲ್ಲ ನಾನಿವತ್ತು ಬಂಟರ ಸಮಾವೇಶ ಇದೆ ಸಾಯಂಕಾಲದಲ್ಲಿ ಭಾಗವಹಿಸಿ ನಾಳೆ ಒಂದೆರಡು ಕಾರ್ಯಕ್ರಮ ಮುಗಿಸಿ ನಾಡಿದ್ದು ಬೆಂಗಳೂರಿಗೆ ನಾವು ವಾಪಸ್ ಹೋಗ್ತಾ ಇದ್ದಾರೆ ಏನು ಈ ಪ್ರಮುಖ ಕಾರ್ಯಕ್ರಮಕ್ಕೋಸ್ಕರ ಸರ್ ಸಿದ್ದರಾಮಯ್ಯ ಮಾತಾಡಿದ ಕೇಂದ್ರದ ಅನುದಾನ ಸುಳ್ಳು ಅಂತ ಹೇಳಿ ನಾನು ರಾಜೀನಾಮೆ ಕೊಡ್ತೀನಿ ಕೇಂದ್ರದ ಅನುದಾನ ಸಂಪಟ ನಾನು ಹೇಳಿಕೆ ನೀವು ಸುಳ್ಳು ಆದರೆ ನಾನು ರಾಜೀನಾಮೆ ಕೊಡ್ತೀನಿ ಸಿದ್ದರಾಮಯ್ಯ ಹೇಳಿದ್ರು ಸಿದ್ದರಾಮಯ್ಯನವರು ಏನ್ ಬೇಕಾದ್ರೆ ಹೇಳ್ತೇವೆ ಕೊಡ್ತಾರೆ ಮತ್ತೆ ಅವ್ರು ಹೇಳಿದ್ದನ್ನ ಹೇಳಿದ್ದೆ ಸರಿ ಅಂತ ಹೇಳುವಂತ ಸಾಬೀತ್ ಮಾಡೋ ಪ್ರಯತ್ನ ಮಾಡ್ತಾರೆ ಕೇಂದ್ರ ಸರ್ಕಾರ ಯಾವ್ಯಾವ ಸರ್ಕಾರ ರಾಜ್ಯಗಳಿಗೆ ಏನೇನು ಕೊಡಬೇಕು ಅನ್ನೋದನ್ನ ಆ ಕಾನೂನು ಚೌಕಟ್ಟಲ್ಲಿ ಏನೇನು ಕೊಡಬೇಕು ಅದೆಲ್ಲವನ್ನ ಕೊಟ್ಟಿದೆ ಅದೇ ರೀತಿ ಕರ್ನಾಟಕಕ್ಕೂ ಎಲ್ಲ ರೀತಿಯ ಅನುದಾನವನ್ನು ಕೊಟ್ಟಿದೆ ಆದರೂ ಸಹ ಸಿದ್ದರಾಮಯ್ಯನವರು ಕರ್ಕೊಂಡು ಕರ್ಕೊಂಡೋಗಿ ಡೆಲ್ಲಿನಲ್ಲಿ ಒಂದು ರಾಜಕೀಯ ದೊಮರಾಟ ಮಾಡುವಂಥ ಅಗತ್ಯ ಇರಲಿಲ್ಲ ಕೇವಲ ಪ್ರಚಾರಕ್ಕಾಗಿ ಜನ ಮಾಡ್ತಾರೆ ಹೊರತು ಸತ್ಯಾಂಶ ಯಾವುದೂ ಇಲ್ಲ ಅವರ ನಡವಳಿಕೆಯನ್ನು ನಾನು ಖಂಡಿಸ್ತೇನೆ ಸರ್ ದಾವಣಗೆರೆಯಲ್ಲಿ ಮೇಲೆ ಎಫ್ಐಆರ್ ಹಾಕಿ ದಾವಣಗೆರೆ ಪೊಲೀಸರಿಗೆ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಏನು ತೊಂದರೆ ಇಲ್ಲ ಎಫ್ಐಆರ್ ಹಾಕಿದ್ರೆ ಕಾನೂನು ಚೌಕಟ್ಟಲ್ಲಿ ಬೇಕು ಅದನ್ನು ಎದುರಿಸ್ತಾರೆ ತಪ್ಪು ಕಲ್ಪನೆ ಮಾಡಿಕೊಂಡು ಈ ರೀತಿ ಅಪಾರ್ಥ ಮಾಡಿಕೊಂಡು ಅವ್ರ ಮೇಲೆ ಫೇರ್ ಆಗ್ತಿರೋದು ಸರಿಯಲ್ಲ ಸೊ ಅದನ್ನ ಈ ಕಾನೂನು ಚೌಕಟ್ಟಲ್ಲಿ ಮಾಡ್ತಾರೆ ಸರ್ ಕೇಂದ್ರ ಅನ್ಯಾಯ ಅನ್ಯಾಯದ ಶ್ವೇತ ಪತ್ರ ಹೊರಿಸ್ತೀನಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಹೇಳ್ತಿರಂತದ್ದು ಸಿದ್ದರಾಮಯ್ಯ ಯಾವುದೇ ಮಾತುಕೂನು ಪ್ರತಿಕ್ರಿಯೆ ಇಷ್ಟಪಡೋದಿಲ್ಲ ಅವ್ರ ಬಂದಂತೆ ಮಾತಾಡ್ತಾರೆ ಯಾವುದೇ ಶ್ವೇತ ಪತ್ರದ ಅಗತ್ಯ ಇಲ್ಲ ಯಾವುದೂ ಇಲ್ಲ ವಾಸ್ತವಿಕ ಸತ್ಯ ಏನು ಅಂತ ಎಲ್ಲರಿಗೂ ಧನ್ಯವಾದ ನಮಸ್ಕಾರ